ರೀ, ಇನ್ನೂ ಕುಂತೀರೇನೆ? ಅಂಗಡಿ ಗಿಂಡಿ ಚಾಲು ಮಾಡೋದು ಅರು ಐತಿಲ್ ನಿಮಗ? ಟೈಮ್ ಅರ ಜಾಸ್ತಿ ಆಗೈತಿ.
ಈ ಸದ್ಯ ಮಾಡ್ತಾನೆ ಹೋಗಿ.
ಆ, ಏನಂದಿ?
ಚಾಲು ಮಾಡ್ತಾನೆ ಬಾಯಿಗ.
ನಡಿ ಜಲ್ದಿ ಜಲ್ದಿ.
ಬಾ ಹೋಗೋಣ ತಕ್. ಚಾಲು ಮಾಡೋಕ ಅಂಗಡಿ ಚಾಲೂ ಮಾಡೋಣ. ಗಾಡಿ ಚಾಲೂ ಮಾಡ್.
ನಡಿ, ಮಾಡಾತೇನ್ ತಡಿ.
ಹಾ, ಮಾಡ್ ಮಾಡ್ ಮಾಡ್.
ಸಮಾಧಾನ ಐತಿ. ಎಷ್ಟು ಫಿಟ್ ಆಗೈತ ಇದ್ ಮಗಂದ.
ನಿನ್ ರಾತ್ರಿ ಲೂಸ್ ಮಾಡ್ಸೀನಿ.
ಯಪ್ಪ. ಹ್ಮ್ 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 ಮತ್ತೆ
ಬಿಡ.
ದುಡ್ದಿದ್ ರೊಕ್ಕ ಎಲ್ಲ ಗಾಡಿಗೆ ಹಾಕ್ತೇನೆ.
ಹಾ, ಮತ್ತೇನೈತೆ? ಅಂಬಾರಿ ರಿಪೇರಿ ಮಾಡ್ಸೋದು. ಮತ್ತೇನೈತೆ? ಅಂಗಡಿ ಚಾಲು ಮಾಡೋದು, ರಿಪೇರಿ ಮಾಡ್ಸೋದು.
ಬಟ್ ಬಂದ ಬಿಟ್ಟನ್ಲ.
ಹಾ, ಬಂದಾನ. ಮತ್ತ ನಾವಿಬ್ರು ಮಾಡೋದ ಮತ್ತ ಅದನ್ನ.
ಏನೇ?
ಅಂಗಡಿ ನೋಡಾಕ್ ಬರ್ನ ಅಂದೆ.
ಹಾ, ನಡಿ.
ಬಟ್ ಬಂದಾನ, ನಿನ್ನೆ ಹೇಳ್ತೇನೆ ಬಾ. ಏನ್ ಮರ?
ಮುಟ್ಕೋಬೇಕಿದ್ ಮೊದಲು.
ಏನ ಮಾಲಕದ ಮಾರಾಯ, ಸಣ್ಣ ಸಣ್ಣ ಉಳ್ಳಾಗಡ್ಡಿ ತಂದಾರು, ಕೊಳತ್ತು ಗೊಬ್ಬ ನರತಿ. ಚೀ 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 ಚೀ. ರೇಂದ್ರ ತನ್ಮಟ ಏನ್ ಚೇಂಜ್ ರಗಡ ನೋಡ್. ಆಕೆ ಬೆಲ್ಲ ಕೊಡು ಇಟ್ಟು ಅಂತ ಹೊಂಟ ಬಿಡ್ದ ಬೆಲ್ಲಕ್ಕ. ಅವ ಪಿರಿ ಪಿರಿ ಹರಿಗಾಡ್ಕೊಂಡು ಹಾಕ.
ಏನ್ ಭಟ್ರ, ಏನ ಅಂತೀರಲ್ಲ?
ಏನಿಲ್ಲ ಬರ್ರಿ ಮಾಲಕರ, ನೀವು ಮಾಡಿದ ಅಲಕಟ್ಗಿರಿ ಮಾತಾಡತ್ತನ್ ಬರ್ರಿ.
ಏನ್ ಮಾಡ್ಯಾನ ಹಲ್ಕಟ್ಟಿಗಿರಿ?
ಸಣ್ಣ ಸಣ್ಣ ಉಳ್ಳಾಗಡ್ಡಿ ತಂದಿ ಇಟ್ಟಿಟ್ಟ ಅದ ಗೊಬ್ಬ ನಾರತ ಕೊಡತ.
ಏ, ಇಂತಿಂತ ದುಂಡ್ ದುಂಡ್ಗೆಲ್ಲ ಅವ.
ಏನ್ ಹಿಂತಿಂದ ಇರ್ದ್ರ
ಅಂಗಡ್ಯಾಗ
ಏ, ಕೆಲ್ಸ ಬಿಟ್ಟು ಏನ್ ನಡ್ಸಿರ್ ನೀವು ಮಾತುಕತೆ?
ಉಳ್ಳಾಗಡ್ಡಿ ದುಂಡ್ ದುಂಡ ದೊಡ್ಡ ದೊಡ್ಡ ಅಂತ ಅವಂಗ ಹೆಚ್ಚಾಕ ಆಗವಲ್ಲ ಹೆಚ್ಚಾಕ ಮಾಡಾಕ.
ಮತ್ ಮಾಡಬೇಕು. ಇಟ್ಟಿಟ್ ಅದಾವ ಲಿಂಬಿಕಾಯಿ ಅಟ್ಟ ನಾನು.
ಈಗ ಮಾತುಕತೆ ಬಿಟ್ಟು ಕೆಲ್ಸ ನೋಡ್ತೀರೇನೆ?
ಹ್ಮ್, ಬೆಲ್ಲಕ್ಕ ಬೆಲ್ಲ ಕೊಡ್ತೀನಿ ಒಂದಕ್ಕ.
ಯಾಕೋ ಲೆನಗಲ್ಲಕ್ಕ?
ಬ್ಯಾಡಿ ಅಕ್ಕ.
ಏಯ್ ಗುಂಡಿ.
ನಿನ್ನ ಗುಂಡಿ ಇಲ್ಲೇ ಇದ್ರು ನೋಡು ಮಾಲಕ.
ತಿರುವಕ್ಕಿರಾಗ ಹಾಕಿ ಹೆಂಗ್ ಹೆಂಗ್ ಮಾಡಿ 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 ಅವ್ನ್ ಕೊಡ್ಬೇಕ್ ಮಾಡಿ ಮಾಡಿ.
ತಿರುವ ತಿರುವ ಹಾಕೈತಿ ತಿರುವ. ಬೇಸದಿ ನನಗೆ ನಿಲ್ಕುಲ ಬಿಡಲ್ಲ ಗ್ಯಾಸ.
ಬಾಯಿ ಮುಚ್ಚ್ರಿ, ಕೆಲ್ಸ ಮಾಡ್ರಿ.
ಹಾ, ಆತ ಆತ ಆತ.
ಹಾಕವ್ನ ಓದ್ದನ್ ಮೆಣಸಿನ್ಕಾಯಿ.
ಹಾ, ಕೊಡ್ತಾನೆ, ಇಟ್ಕೋತಿ ಒಂದ್ ಮೆಣಸಿನಕಾಯಿ. ಹೆಂಗೈತ್ ಮೆಣಸಿನ್ಕಾಯಿ ತುರುಕ್ಲ ಮುಗುನ್ಯಾಗ ಹಿಡ್ದ.
ಏ, ಮೆಣಸಿನ್ಕಾಯಿ ತುಟ್ಟದಲ್ಲಪ್ಪ, ಹೆಂಗ ನೋಡ್ ಬಳೆ ಮಾಡ.
ತುಟ್ಟ ಈಗ.
120 ತಗಾವ.
ಎಟ್ಟರಾಗೋಲು ಹರಿದ ನಿನ್ನ ಹರಿತೈತೆ, ನನ್ನ ಕರಿದ ಅಟ್ಟ ಐತೆ.
ಗಟ್ಟೈತಿ.
ನಿನ್ನ ಗಟ್ಟಿ ಐತಿ. ಹೋ, ಮೆಣಸಿನ್ಕಾಯಿ ತೊಗೊಂಬರು. ಮೆಣಸಿನ್ಕಾಯಿ ಖಾಲಿ ಹಾಕೊಂಡ್ ಗಿರಾಕ್ ಲಬ ಲಬ ಹೋಗ್ಕೋತ.
ಮತ್ತೇನ್ ತರ್ಬೇಕ್ರೇ?
ಮತ್ತೆಲ್ಲ ನಾ ಲಿಸ್ಟ್ ಮಾಡಿ ಕೊಟ್ಟ, ಪ್ಯಾಟಿಂಗ್ ಕಿಸೆದಾಗ ತಗೊಂಡ್ ಹೋಗ.
ಆತ ಆತ್, ತರ್ತನ್ ತೋಳಿ ತಮ್ಮ ನಿನಗ ಮೆಣಸಿನ್ಕಾಯಿ.
ನನ್ನ ಸಲವಾ ಸಾಕ್ ಸಾಕಾಗತ್ತ ನೋಡ್. ಮೂರ್ ಹರಿದು ಮಾರಿ ಆಗೈತಿ.
ಬಟ್ಟ ಬಾಳೆ.
ಏ, ಚಾ ಕೊಡು.
ಅಲ್ಲಿ ನಮ್ ಭಟ್ರು ಕೊಡ್ತಾರ ನೋಡು ಮರ. ನೀನು ಮಾರ ಸಂತಿ ಮಾಡ್ಕೊಂಡ್ ಬರ್ಬೇಕು ಇವತ್ತ.
ನಿನ್ನ ಕರೆ ಗಂಡ ಓದೋದು ಬೆಲ್ಲಕ್ಕ.
ಯಾಕೋ ಮಗನೇ, ನನ್ನ ಗಂಡಗ ಕರೆ ಅಂತಿ, ಕಡ್ಯಾಕತ್ತ ನೀನು ಸಣ್ಣಗಿ.
ಹಂಗ್ಯಾಂಗ್ ಮಾಡ್ತಿ ಬೆಲ್ಲಕ್ಕ? ಒಂದ್ ಬೆಲ್ಲ ಕೊಡ ಬಾಳತ.
ಬಾಳ್ ಮಾತಾಡಕ್ ಹೋಗ್ಬೇಡ ಗಿಡ್ಡೆ.
ಏನು ಕರಿ ಮಾಡಿಸಡಿ ಮಾರಿದು?
ಏ, ಏನೋ ನಿಂದ ಬಾಳ ನಡ್ಸಿ.
ಅವ್ವ ಯವ್ವ ಯವ್ವ, ನನ್ನ ಪೂಜಾರ್ ದೇವ.
ಏ ಮೂಳ, ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಮಾತಾಡ್ಗಿತ್ತಾಡಿದೆ ಅಂದ್ರ ನೋಡ, ನನ್ ಗಂಡಗೆ ಕೆಲ್ಸ ಬಿಡಕ್ ಹಚ್ತೇನ್ ನಿನಗ.
ಯಕ್ಕ, ಕೆಲ್ಸ ಬಿಡಾಕ ಹಚ್ಚಾಕ್ ಹೋಗ್ಬೇಡಿ ಅಕ್ಕ. ನಾನು ಹೊರಗಿನೂ ಯಾಡ ಒಳಗಿನೂ ಯಾಡದಾವ ಯಕ್ಕ.
ಏನ ಹಂಗಂದ್ರ ಏನ?
ಮಕ್ಳು ಯಕ್ಕ, ಮಕ್ಳು. ಗಂಡ್ ಮಕ್ಳು ಯಾಡದಾವ, ಹೆಣ್ ಮಕ್ಳು ಯಾಡದಾವ. ಅನು ದೊಡ್ಡಾರ್ ಸಣ್ಣಾರ್ ಮದ್ವಿ ಮುಂಜಿ ಎಲ್ಲಾ ಮಾಡಿ ಕೊಡ್ಬೇಕ. ನನ್ ಬಾಳೆ ಹರಿದ್ ಮೂರ್ಗೇನಕ್ಕೈತಿ ಅಕ್ಕ.
ಮೂರ್ಗೇನ್ ಆಗುದ್ರೊಳಗ ಇಲ್ಲ ಆರ್ಗೇನ್ ಮಾಡಿಟ್ಟಿರ್ತೀನಿ.
ಇಲ್ಲ ತಗೋ ಯಕ್ಕ, ಇನ್ ಮ್ಯಾಗ ತಗೋ ಒಗಾಟ್ಲಿಂದ ಚೆನ್ನಾಗಿ ಮಾಡ್ಕೊಂಡ್ ಹೊಕ್ಕನೆ.
ಹಾ, ಹೇಳಿ ಕೆಲ್ಸ ನೋಡ್ಕೋ ಹೋಗ್, ಇದೊಂದ್ಸಲ ಬಿಡ್ತೇನ್ ಪಾಪ ಅಂತ ಹೇಳಿ.
ಬೆಲ್ಲಕ್ಕ, ಒಂದ್ ಬೆಲ್ಲ ಕೊಡ್ತಿ?
ಮತ್ ನಾಟಕ ಮಾಡಾತಿ ಗಿಡ್ಡೆ.
ಹಂಗ ಕಾಮಿಡಿ ಮಾಡಿಂತ ಹಂಗ್ಯಾಕ್ ಮಾಡ್ತಿ?
ಹೇಳ ಮೇಲೆ.
ಎಟ್ಟು ಕೆಟ್ಟ ಧ್ವನಿ ಮಾಡ್ತೀವ, ಆಕಿ ಏನ್ ಪರಿ ಹರಿತಾವ.
ಚಡ್ಡಿ ಹಾಕೊಂಡ್ ನಾಟಕ ಮಾಡ್ತಾನ ಮಗ.
ಮತ್ತೇನ್ ಪ್ಯಾಂಟ್ ಹಾಕೊಲಿ ತಂದು ಕೊಡ.
ಕೆಲ್ಸಕ್ಕೂ ನಾವ್ ಇಟ್ಕೋತೀವಿ, ಪ್ಯಾಂಟ್ ತಂದ್ ನಾವ್ ಕೊಡ್ತೇವಿ. ಪ್ಯಾಂಟ್ ತಂದ್ ಹಾಕ್ತಿದ್ದಲ್ಲ ಚಡ್ಡಿ ಕಳದ.
ಇದ್ದ ಚಡ್ಡಿ ಕದೇವ, ನಿನ್ನ ಚಡ್ಡಿನೂ ಬೇಡ ಪ್ಯಾಂಟ್ ಬೇಡ, ನನ್ ಪಾಡಿನ ಬಟ್ಟ ಕೆಲಸ ಮಾಡ್ತಾನ.
ಬಟ್ಟ ಕೆಲ್ಸ ಮಾಡ.
ಹಾ ರೀ.
ಹೇರಿ.
ಬಾಲಿ ತಲಿ ಬಾಳ ನುಸಾಕತ್ತ, ಚಾ ಕುಡ್ಸ್ ನಡಿಲಿ.
ಬಾ ನಡಿ, ನಮ್ ಊರಾಗ ಬೆಲ್ಲ ಕನ್ನಾಕೆ ಬೆಲ್ಲದ ಚಾ ಮಾಡಾಕತ್ತಾಳ, ಕುಡಸ್ತಾನಂತ.
ಹಾ, ಚಲೋ ಐತಿ.
ಎಷ್ಟ್ ಕುಡಿತಿ ನೋಡುನ. ಬಾರಿ ನಿನ್ ತಲೆ ನೋವು ಆಕತಿ.
ಹೌದಾ?
ಹಾ, ಬಡ ಬಡ ಹೋಗ್ ಬಾ, ಕುಡಸ್ತಾನಂತ ನಿನಗ.
ನಡಿ ಹಂಗ. ನಡಿ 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 ಹೋಗೋಣ. ಎಲ್ಲದಾಳ ಆಕಿ ಬೆಲ್ಲಕ್ಕ?
ಏನ್ ರೋಡ್ನ್ಯಾಗ ನಿಂತಿರ್ಬೇಕ? ನಾ ಅಂಗಡಿ ಒಳಗ್ ಇರ್ತಾರ.
ಹೌದಾ? ಮತ್ತೆ ಎಲ್ಲಿ ಕಾಣಲಿಲ್ಲ.
ಬೆಲ್ಲ ಕೊಡ್ರಿ ಬೆಲ್ಲ.
ಆ, ಏನಂದಿ?
ಯಾರ ಬೆಲ್ಲದ ಚಾ ಕೇಳೈತ್ರಿ?
ಹಾ, ಹಂಗ ಬಾ ದಾರಿಗ್ ಮಗನ.
ಇವಂದ ಹೊಕತನ ರೀ?
ಆ, ಏನದ?
ತಲೆನೋವ್ರಿ.
ತಲೆನೋವ? ಇದ್ರೊಳಗ ಎರಡ್ ಹಾಕೊಂಡ್ ಕುಡೀರಿ ದೊಡ್ಡ ದೊಡ್ಡ.
ಏನ್ರಿಪ್ಪ ಅದ?
ಯಾವಲೇನೆ ಚರಿ ಬೆಚ್ಚಾಗೈತ್ ನನಗೆ ಏನೇನ್ ಮಾತಾಡತ್ತಿ?
ಏ ಇಲ್ರಿ ಭಟ್ರ, ನಾ ಏನ್ ಕೇಳೇನ್? ಚಾ ಕೇಳೇನಿ.
ನಾನು ಬೆಲ್ಲಕ್ಕ ಏನೇನತ್ತಿ? ನಾನು ಬೆಲ್ಲದ.
ನಾವ್ ಬೆಲ್ಲದ ಚಾ ಕೇಳೇವ್ರಿ.
ಯಾಕೋ ಚಡ್ಡಿ ಬೇಡ ಆಗಲ್ಲ ಹೇಳ್ತಲ್ಲ ನಿನಗ.
ಏನ್ ಬಿಡು ಬೆಲ್ಲಕ್ಕ, ನೀನು ಕರೆದಿಲ್ಲ ಬೆಲ್ಲಕ್ಕ ಬೆಲ್ಲಕ್ಕ ಅಂತೇಳಿ ಹಂಗ್ಯಾಕ್ ಮಾಡ್ತೀನಿ ನೀನು?
ಬಾಳ್ ನಾಟಕ ಮಾಡ್ಬೇಡ ಗಿಡ್ಡೆ, ಪ್ಯಾಂಟ್ ತಂದ್ ಹಾಕೇ ಬಿಡ್ತೇನೆ ಈಗ.
ಬೇಡ ಬೇಡ ಬೇಡ, ಇಷ್ಟೇ ಕುಲ್ಲ ಇರ್ಲಿದು.
ಹಾ, ಇಟ್ಕೊಂಡ್ ಕೆಲ್ಸ ಮಾಡ ಹೊಳ್ಳಿ.
ಆಯ್ತು.
ನಮ್ಗ ಲಘು ಲಘು ಹಾಕ್ರಿ.
ಆ, ಏನದ್ ಹಾಕುದೆ?
ಬಡ ಬಡ ಹಾಕಿ ಕೊಡ್ರಿ, ನಮ್ ದೋಸ್ತನ್ ತಲೆ ನೋವು ಆದತ್ತಿ. ಬರೀ ನಿಮ್ ಅಂಗಡ್ಯಾನ್ ಜಗಳನ ನೋಡ್ಕೊಂಡ್ ನಿಲ್ಲೋದಾತಲ್ಲ ನಾವ.
ಅಲ್ಲೋ, ಮಟ ಮಟ ಮಧ್ಯಾಹ್ನ ಒಂದ್ ಕಾಟ ಕೊಡಕ್ ಹೋಗ್ಬೇಡ ನೀ, ಮುಚ್ಕೊಂಡ್ ನಿಂದ್ರ ಕೊಡು ಮಟ.
ಹಾಕ್ಯಾರ ಕೊಡ್ರಿ ಮೊದಲ. ಪಾಪ ನಮ್ಮ ದೋಸ್ತನ್ ತಲೆ ನೋವು ಆದತ್ತಿ ಇಲ್ಲಿ.
ತಗೋ ಹೀಗೆ.
ತೋಪ ಕುಡಿ. ಏನ್ ಎಟ್ ಮಾತಾಡ್ತಾವ ಮರ ಹಾಕಿ ಹೊಸ ಅಂಗಡಿ
ಸಾಕಲ್ಲ ಒಂದೇ?
ಏ ಎಟ್ಟ ಮಡ್ದಾರ ಎಟ್ ಬಾಯ್ ನಿಂದು ಬೆಲ್ಲಕ್ಕ.
ಇಟ್ಟಾಳ ಅಂತ.
ಹೇಳಪ್ಪ, ಏನ್ ಕಡಿಮೆ ಆಯ್ತ?
ಏನ್ ಕಡಿಮೆ ನೀನ್ ಹೆಚ್ಚು ಇಲ್ಲ.
ಹಾ,
ತೋ 2,500 ರೂಪಾಯಿ.
ವ್ಯಾಪಾರ ಆಗೈತ ಇವತ್ತಿಂದ?
ಹಾ, ಚಲೋ ಆಗೈತ್ ನೋಡಿ ಇವತ್ತು 2,500 ರೂಪಾಯಿ ಪಾರ.
ಚಲೋ ಆಗೈತ ಹಂಗಾರ. ನಡಿ, ಬಂದ್ ಮಾಡ ಅಂಗಡಿ, ಹೋಗುಣತ್ ಮನಿಗೆ.
ಹಂಗಾತ್ ಏನ್ ನಿನ್ ಕರಿಯ ಗಂಡ ಸಂತಿ ತೊಂಬರಕ್ ಹೋಗ್ಯಾನ, ಇನ್ನ ಬರಲಿಲ್ಲಲ್ಲ.
ಯಾಕೋ ಚಡ್ಡಿ ಕಳಸ್ ಹೊಡಿಲ್ಲ ನಿನಗ? ಆ,
ಏನ್ ಹಂಗ್ಯಾಕ್ ಸಿಟ್ ಸಿಟ್ ಮಾಡ್ತೀನಿ ನೀನು? ಸಿಟ್ಟು ಮಾಡ್ರಿ ಮಾಡ್ಬಾರ್ದು.
ನಡಿ ಅಂದ್ರ ಏ ನಡಿಯೋ, ನಾಟಕ ಎಷ್ಟ್ ಮಾಡ್ತಿ, ನಡಿ.
ಅಂಗಡಿ ಬಂದ ಮಾಡ್ರಿ.
ಹಾ, ನೀನು ಈಗ ಬಂದೆ, ಚಲೋ ಆತ್ ನಡಿ, ಮನಿ ಮಠ ಬಿಡಿ ಅವಂಗ.
ಇಲ್ಲ ನೀನ.
ಇಲ್ಲಿ ಒಳಗ ಬಡ್ಸ್ಕೊಂಡಿ ಅದ
ಇಲ್ಲ ಇಲ್ಲ, ಬಡ್ಸಂಗಿಲ್ಲ.
ನಡಿ ನಡಿ, ಸಾವ್ಕಾಸ್ ಬಿಡ. ಹಾ.
ಈಗ ಗಟ್ಟಿ ಹಿಡ್ಕೊ.
ಮಾಲಕ.
ಲೇ ಮಗ, ಏನ್ ಲೇ ಆಕಿ ಎಷ್ಟು ಕೆಂಪಗದಾಳಿ ಮಗ.
ಹ್ಮ್.
ನನ್ಗೊಂದ್ ಇದ್ರ ನೋಡ್ಲಿ.
ಏನ್ ಫೋನ್ಯಾಗ ಇದ್ದಿದ್ ಬೀಳ್ತಿದ್ದಾವ ನಿನಗ?
ಅಲ್ಲ, ನನ್ಗೊಂದ್ ಯಾವ್ದಾರ ಹುಡುಗಿ ಇದ್ರ ನೋಡಲ್ಲ.
ನಿನಗೆ ಅಲ್ಲಿ ಬೀಳ್ಬೇಕ, ನನ್ನಂತವಂಗ ಬೀಳ್ವಲ್ಲ, ನಿನಗೆ ಅಲ್ಲಿ ಬೀಳ್ಬೇಕ?
ನನಗೇನ್ ಕಡಿಮೆ ಆಗೈತಿ? ಆದಿಲ್ಲೋ ಏನ್ ಯಾವ್ದಿಲ್ಲೋ?
ಎಲ್ಲಾ ಐತಿ.
ಮತ್ತೆ?
ನಿನಗ ಏನಿಲ್ಲ, ನಮ್ ದೋಸ್ತ ನಾವು ಬೆಳಿಗ್ಗೆ ಚಾ ಕುಡಿಯಾಕ ಹೋಗಿದ್ವಿ ಬೆಲ್ಲದ ಚಹಾದ ಅಂಗಡಿಗೆ.
ಹಾ,
ಬೆಲ್ಲ ಕೊಡ್ತಾಳ ಆಕಿ, ಬೆಲ್ಲದ ಚಾ.
ಬೆಲ್ಲ ಕೊಡ್ತಾಳ, ಬೆಲ್ಲಚ್ಚ.
ಹಾ,
ಎಂತ ಹುಡುಗಿಲ್ಲ, ನನಗೂ ನೋಡ್ಲಿ ದೋಸ್ತೆ.
ಬಾ ತೋರಿಸ್ತಾನಿ ನೋಡು, ನೀ ಟ್ರೈ ಮಾಡ್ಕೊ.
ಬೆಲ್ಲ ಕೊಡ್ತಾಳಂದಿ?
ಬೆಲ್ಲದ ಚಾ ಕೊಡ್ತಾಳ, ಬೆಲ್ಲ ಅಲ್ಲ.
ಹಂಗಾರ ಅನ್ನಲೇ, ಬೆಲ್ಲ ಕೊಡ್ತೇನಂತ ಅಂತೀಯಲ್ಲ.
ತಿಳ್ಕೊದಂದಿಟ್ಟು ನಾಲೆಜ್ ಇಲ್ಲಲ್ಲ, ಅದಕ್ಕೆ ಹೇಳಾಕತ್ತಿದ್ ನಿನ್ ಬೀಳಾಕತ್ತಿಲ್ಲ.
ಏ ದೋಸ್ತೆ, ಯಾವ್ದೋ ಒಂದ್ ಹುಡುಗಿ ಹೊಂಟಾಳಿ.
ಏ ಆಕೆ ಆಕೆ.
ಆಕೆ ಆಕೆ?
ಹಾ,
ಏ ಏನ್ ಮಸ್ತ್ ಅದಾಳಿ. ಲೇ ಈಕೆ ಏನ್ ಲೇಕಿ?
ಈಕೆ ಆಕೆ.
ಓ ಬೆಲ್ಲವ.
ಏ ಯಾವ?
ಓ ಇದ ಬಂದ್ರ ನೀನ್ ಸುಮ್ಮನೆ
ಏ ನನಗೆ ಹೇಳ್ಬೇಕಿಲ್ಲ ಲೇ ಅವ್ರ ಇಷ್ಟು.
ಏ
ಬೀದಿಗೆದ್ದಿಪ್ಪ.
ಯಾವ ನನ್ ಹೆಂಡತಿಗೆ ಬೆಲ್ಲ ಅಂದವ? ಇಲ್ಲ, ಏ ಇಲ್ರಿ ಸಾವ್ಕಾರ, ನಿಮ್ಮ ಹೆಂಡ್ತಿ ನನ್ನ ಹೆಂಡತಿ ಅಲ್ಲ, ಮಾರ್ತಾನೆ.
ಏನಿಲ್ಲ. ಹ್ಮ್ ಹ್ಮ್
ಏ ಏ ಇದ್ರ ಗಂಡ ಯಾರ್ಲಿ?
ಏ ಆ ಗಿಡ್ಡ ಅದನಲ್ಲ, ಆ ಗಿಡ್ಡನ.
ಗಿಡ.
ಹಾ, ಇವತ್ ಚಾದ ಅಂಗಡಿ ಬೆಳಿಗ್ಗೆ ನಮ್ ದೋಸ್ತನ್ ಕರ್ಕೊಂಡ್ ಹೋಗೇನಿ, ಬೆಲ್ಲ ಕೊಡಾಕತ್ ಬಿಟ್ಟಾರ ಇಬ್ರು.
ಹಾ, ಮತ್ ಇವ್ ಯಾವಲೇ ಕಡೆ ಮೊಸಡಿ?
ಏ ನನಗ್ ಗೊತ್ತಿಲ್ಲಪ್ಪ, ಅವ್ನ್ ನೋಡಿಲ್ಲ ನಾನ.
ಹೋಗ್ಲಿ ಬಿಡ.
ಇಲ್ಲೇ ಕರ್ಮಸಡಿ ಅಂತ ಕಿಸ್ಬಾಯ.
ಏ ನೀ ಎಷ್ಟ ಜಿಗಿದಾಡಕತ್ತಿಲ್ಲ, ಎಷ್ಟಾದ್ರೂ ಮನಿ ಆಳ್ ನೀನೆ.
ಆಳ.
ಮತ್ತೆ
ಯಾಕ್ಲೆ ಮಗನೇ, ನನ್ ಗಂಡ ಅದಾನವ. ಆ ನಾಟಕ ಮಾಡ್ತಿ ಮಗನೇ.
ಡಿಸ್ಕೋ.
ಡಿಸ್ಕೋ.
ಹೊಡ್ದಲ್ಲೇ.
ಹೇಳ್ರಿ ಅವ್ಗ.
ಡಿಸ್ಕೋ.
ಹೊಡ್ರಿ ಅವ್ರಿಗೆ, ಹೊಡ್ರಿ.
ಡಿಸ್ಕೋ.
ನಾಟಕ ಹೇಳು ಯಪ್ಪ.
ಏ ನಿನ್ನ ಹರಿದಾನ.
ಹಿಡ್ಕೊ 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 ಹಿಡ್ಕೊ.
ಬೆಲ್ಲ ಚಾ ಬೇಕಾಯ್ತಿ, ಬೆಲ್ಲ ಚಾ ಚಚ್ಚ ಆಗಿದ್ರೆ ನೀರೇನು ಮಾಡ್ತಾನೆ ಮಗನ.
ತಪ್ಪಾಯ್ತು. ಬೆಲ್ಲ ಚಾಬೇಕ ನನಗ?
ನಾಟಕ ಮಾಡತ್ತೀರಿ?
ಬೆಲ್ಲ ಚಾಬೇಕ? ಹಾ, ಗಿಡ್ಡು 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 ಹೋದ, ಗಿಡ್ಡು ಹೋದ.
ಅಯ್ಯೋ ಗಿಡ್ಡು ಹೋದ.
ಏ ತಪ್ಪಾಗೈತೆ.
ತಪ್ಪಾಗೈತೆ, ತಪ್ಪಾಗೈತೆ.
ಹಾ, ಕಾಲ್ಸಮ ಕಾಲ್ಸಮ.
ನಾ ಸಮರ್ತೀನಿ ಅಣ್ಣ.
ಹಾ, ತಪ್ಪಾಗೈತೆ ಅಂತ ಆಡಮ್ಮ.
ತಪ್ಪಾಗೈತೆ, ತಪ್ಪಾಗೈತಿ.
ಏ ಏ ಚಪ್ಪಲ.
ಬಾ ಬಾ, ಹತ್ತ ಹತ್ತ ಗಾಡಿ ಹತ್ತ ಹತ್ತನಿ.
ಜಲ್ದಿ ಹೊಳ್ಳಿ.
ಎಲ್ಲೋನು ಎಲ್ಲೋನು ಎಲ್ಲೋನು.
ಬಿಡ ಮಾರಾಯ ನನ್ನ ಬಿಡ.
ನಮ್ ದೋಸ್ತನ ಹೊಡಿತೀರ? ಮಾಡ್ತೀ ನಾಟಕ ಮಾಡ್ತೀರಿ?
ಕೈ ಹಿಡಿ, ಕೈ ಹಿಡಿ, ಕೈ ಹಿಡಿ.
ಆ ಬಂದ್ರ ಬಂದ್ರ ಬಂದ್ರ.